Perfect ನ್ಯೂಸ್ನ ಎಲ್ಲ ವೀಕ್ಷಕರಿಗೆ ಬೆಳಗಿನ ನಮಸ್ಕಾರನ ಹೇಳ್ತಾ ನಾನು BS Sanadi, perfect news. ವೀಕ್ಷಕರೇ, ಈ ಸುದ್ದಿಯನ್ನ ಎಲ್ಲಿಂದ ಆರಂಭಿಸಿ ಎಲ್ಲಿಗೆ ಮುಕ್ತಾಯ ಮಾಡಬೇಕು ಅನ್ನೋ ಒಂದು ಗೊಂದಲದಲ್ಲಿ ನಾನು ಕೂಡ ಇದ್ದೀನಿ. ಕಾರಣ ಏನಂತಂದ್ರೆ, ಉತ್ತರ ಕರ್ನಾಟಕದ ಒಬ್ಬ ರಾಜಕೀಯ ಧ್ರುವತಾರೆಯಾಗಿ, ಅಭಿವೃದ್ಧಿಯ ಹರಿಕಾರರಾಗಿ, ರಾಜ್ಯದ ಹಿತಚಿಂತಕರಾಗಿ ತನ್ನದೇ ಆದಂಥ ವರ್ಚಸ್ಸನ್ನ ಇಡೀ ಕರ್ನಾಟಕದಾದ್ಯಂತ ಹಬ್ಬಿಸಿದಂಥ ಉಮೇಶ್ ಕತ್ತಿ ಅವರು ಇವತ್ತಿಗೆ ಅಗಲಿ ಸುಮಾರು 3 ವರ್ಷಗಳಾಯಿತು. ಸೆಪ್ಟೆಂಬರ್ 6, 2022 ಇಡೀ ಕರ್ನಾಟಕದ ರಾಜಕಾರಣಕ್ಕೆ ಮಾತ್ರ ಅಲ್ಲ, ಸಮಸ್ತ ಕನ್ನಡಿಗರ ಪಾಲಿಗೆ ಎಂದೂ ಮರೆಯಲಾರದಂಥ ಒಂದು ಕೆಟ್ಟ ಮತ್ತು ಕರಾಳ ದಿನ. ಅದ್ಯಾವ ದುರ್ವಿಧಿ ಅವರ ಸುತ್ತ ಆ ದಿನ ಅಂಟಿಕೊಂಡಿತ್ತು ಆ ಭಗವಂತನಿಗೆ ಗೊತ್ತು. ಈ ದಿನ ಅಂದ್ರೆ 3 ವರ್ಷಗಳ ಹಿಂದೆ 2022 ಸೆಪ್ಟೆಂಬರ್ 6ನೇ ತಾರೀಕು ರಾತ್ರಿ 10 ಗಂಟೆಗೆ ಒಂದು ಕಣ್ಣೀರದಾಯಕ ಬ್ರೇಕಿಂಗ್ ನ್ಯೂಸ್ ಅಂತ ಎಲ್ಲ ಮಾಧ್ಯಮಗಳಲ್ಲಿ ಬಂತು. ಇದನ್ನ ಈ ರಾಜ್ಯದ ಯಾವ ಜನತೆ ಕೂಡ ಅಷ್ಟೊಂದು ಈಸಿಯಾಗಿ ನಂಬಿರಲಿಲ್ಲ. ಯಾಕಂದ್ರೆ ಅದರ ಹಿಂದಿನ ದಿನಾನೇ ಕ್ಷೇತ್ರದಲ್ಲಿ ಸಂಚಾರ ಮಾಡಿಕೊಂಡು ಮತ್ತೆ ಬೆಂಗಳೂರಿಗೆ ಹೋಗಿದ್ದಂಥ ಉಮೇಶ್ ಕತ್ತಿ ನಮ್ಮನ್ನೆಲ್ಲ ಇಷ್ಟೊಂದು ಬೇಗ ಬಿಟ್ಟು ಹೋಗಿರ್ತಾರೆ ಅಂತ ಹೇಳಿ ಯಾವ ರಾಜಕೀಯ ಕಾರ್ಯಕರ್ತರಾಗಿರ್ಬೋದು ಅಥವಾ ಕತ್ತಿ ಅಭಿಮಾನಿಗಳಾಗಿರ್ಬೋದು ಅಥವಾ ಸಮಸ್ತ ಈ ಪಕ್ಷ ಅಥವಾ ವ್ಯಕ್ತಿಯನ್ನ ಮೀರಿ ಬೆಳೆದಂಥ ಉಮೇಶ್ ಕತ್ತಿ ಅವರ ಅಕಾಲಿಕ ಅಗಲಿಕೆ ಇಡೀ ಕರ್ನಾಟಕವನ್ನೇ ಒಂದು ಕ್ಷಣ ಶೋಕದ ಲೋಕದಲ್ಲಿ ತಂದುಬಿಟ್ಟಿತ್ತು. ಈ ವ್ಯಕ್ತಿಯ ಬಗ್ಗೆ ನಾವು ಎಷ್ಟು ಹೇಳಿದ್ರು ಕೂಡ ಕಡಿಮೆನೆ. ಕಡಿಮೆ ಶಿಕ್ಷಣವನ್ನು ಹೊಂದಿದ್ರು ಕೂಡ ರಾಜ್ಯದ ಘಟಾನುಘಟಿ ರಾಜಕೀಯ ನಾಯಕರಿಗೆ ಒಂದು ರೀತಿಯಾಗಿ ಗುರುವಾಗಿ, ಮಾರ್ಗದರ್ಶಕರಾಗಿ, ಕ್ಷೇತ್ರದ ಒಬ್ಬ ಅಭಿವೃದ್ಧಿಯ ಹರಿಕಾರರಾಗಿ, ಉತ್ತರ ಕರ್ನಾಟಕದ ಒಂದು ಗಂಡದೆಯ ಗಟ್ಟಿ ಧ್ವನಿಯಾಗಿ ಅವರ ಒಂದು ಮಾತಿಗೆ ಏನು ಪ್ರಖರತೆ ಇತ್ತು, ಆ ಧ್ವನಿ ಅಡಗಿ ಇವತ್ತಿಗೆ ಸುಮಾರು 3 ವರ್ಷ ಆಯಿತು. ರಾಜಕಾರಣದಲ್ಲಿ ಅವರು ಪಡೆದಂಥ ಅಧಿಕಾರಗಳನ್ನ ಮುಂದಿನ ದಿನಗಳಲ್ಲಿ ಯಾರು ಬೇಕಾದರೂ ಪಡಿಬಹುದು. ಆದರೆ ಅವರಲ್ಲಿರ್ತಕ್ಕಂಥ ನೇರ ನಡೆನುಡಿ, ಗಟ್ಟಿತನ, ಅಭಿವೃದ್ಧಿಯ ಬಗ್ಗೆ ಚಿಂತನೆ, ಸರ್ವರೊಂದಿಗೂ ಸಮಾನವಾಗಿ ಬರ್ತಕ್ಕಂಥ ಇನ್ನೊಬ್ಬ ಉಮೇಶ್ ಕತ್ತಿ ಈ ರಾಜ್ಯದಲ್ಲಿ ಎಂದಿಗೂ ಹುಟ್ಟೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಹೀಗಾಯ್ತು ಅನ್ನೋದು ಆ ಭಗವಂತನಿಗೆ ಮಾತ್ರ ಗೊತ್ತು. ಸಾವು ಯಾವತ್ತು ಯಾರನ್ನೂ ಬಿಟ್ಟಿರೋದಿಲ್ಲ ಅನ್ನೋದು ಎಷ್ಟು ಸತ್ಯವೋ ಅಷ್ಟೇ ಒಂದು ದುಃಖದ ವಿಷಯ ಅಂತಂದ್ರೆ, ಸಾಯಬಾರದ ವಯಸ್ಸಿನಲ್ಲಿ ಅವರು ನಮ್ಮನ್ನೆಲ್ಲ ಅಗಲಿ ಹೋಗಿರೋದು ಇಡೀ ಕರ್ನಾಟಕಕ್ಕೆ ಒಂದು ರೀತಿಯ ಕೆಟ್ಟ ಗಳಿಗೆ ಅಂತಂದ್ರೂ ಕೂಡ ತಪ್ಪಾಗಲಾರದು. ನೇರ ಮಾತುಗಾರ ಅನ್ನೋದು ಒಂದನ್ನು ಹೊರತುಪಡಿಸಿದ್ರೆ ಉಮೇಶ್ ಕತ್ತಿ ಅವರಲ್ಲಿ ಎಲ್ಲಾ ರೀತಿಯ ಮಾನವೀಯತೆಯ ಗುಣಗಳಿದ್ವು. ಯಾರೇ ಬಂದರೂ ಕೂಡ ಭೇದ ಭಾವ ಮಾಡ್ತಿರ್ಲಿಲ್ಲ. ಈತ ಹಳ್ಳಿಯವನು, ಇಲ್ಲಿಗೆ ಯಾಕೆ ಬಂದ ಅಂತಕ್ಕಂಥ ಪ್ರಶ್ನೆಯನ್ನ ಅವ್ರಿಗೆ ವಿಧಾನಸೌಧದಲ್ಲಿ ಭೇಟಿಯಾಗಿದ್ರು ಕೂಡ ಕೇಳ್ತಾ ಇರಲಿಲ್ಲ. ಸುಮಾರು 30-35 ವರ್ಷಗಳ ಅವರ ರಾಜಕಾರಣ ನಡೆದದ್ದೇ ಬೆಂಗಳೂರಿನಲ್ಲಿ. ಆದರೂ ಕೂಡ ಯಾವತ್ತೂ ಅವರು ಉತ್ತರ ಕರ್ನಾಟಕದ ಆಡು ಭಾಷೆಯನ್ನ ಮರೀಲಿಲ್ಲ. ಬೆಂಗಳೂರು ಭಾಷೆಗೆ ಹೆಚ್ಚಿನ ಒತ್ತನ್ನು ನೀಡ್ತಾ ಇರಲಿಲ್ಲ. ನಾನು ಹಳ್ಳಿಯಿಂದ ಬಂದವನು, ಉತ್ತರ ಕರ್ನಾಟಕದವನು, ನಮ್ಮ ಜನರ ಜೊತೆ ನಾವು ಇದೇ ರೀತಿ ಮಾತನಾಡಿದ್ರೆ ಮಾತ್ರ ಅವರಿಗೆ ಅರ್ಥ ಆಗುತ್ತೆ ಅನ್ನತಕ್ಕಂಥ ಧೋರಣೆಯನ್ನು ಉಮೇಶ್ ಕತ್ತಿ ತಮ್ಮ ಜೀವನ ಪರ್ಯಂತ ಅಳವಡಿಸ್ಕೊಂಡು ಬಂದಿದ್ದರು. ಅದೇ ಈಗಿನ ಯುವಕರಾಗಿರ್ಬೋದು ಅಥವಾ ಈಗಿನ ರಾಜಕಾರಣಿಗಳಾಗಿರ್ಬೋದು, ಒಂದು 3-4 ಸಾರಿ ಬೆಂಗಳೂರಿಗೆ ಹೋಗಿ ಬಂದರೆ ಬೆಂಗಳೂರು ಭಾಷೆಯನ್ನು ತನ್ನ ಆಡು ಭಾಷೆ ಅನ್ನುವಂತೆ ಏನು ಜನರ ಮುಂದೆ ತೋರಿಸ್ಕೊಳ್ತಾರೆ. ಇಂಥ ಯಾವ ನಾಟಕೀಯ ಬದುಕನ್ನು ಉಮೇಶ್ ಕತ್ತಿ ಎಂದೂ ರಾಜಕಾರಣದಲ್ಲಿ ಕೂಡ ಮಾಡಿರಲಿಲ್ಲ ಅಥವಾ ತಮ್ಮ ವೈಯಕ್ತಿಕ ಬದುಕಿನಲ್ಲಿ ಕೂಡ ಅಳವಡಿಸಿಕೊಂಡಿರಲಿಲ್ಲ. ಈ ಭಾಗದ ಪ್ರಭಾವಿ ಮತ್ತು ಪ್ರಮುಖ ಸಹಕಾರಿ ರಂಗಗಳ ಧುರೀಣರಲ್ಲಿ ಒಬ್ಬರಾಗಿರ್ತಕ್ಕಂಥ ವಿಶ್ವನಾಥ್ ಕತ್ತಿ ಅವರ ಹಿರಿಯ ಮಗನಾಗಿ ಜನಿಸಿದಂಥ ಉಮೇಶ್ ಕತ್ತಿ ಅವರು ರಾಜಕಾರಣದ ನಾಯಕ ಅಂತಂದ್ರೆ ತಪ್ಪಾಗಲಾರದು. ಘಟಾನುಘಟಿ ರಾಜಕಾರಣಿಗಳ ಮಾರ್ಗದರ್ಶನದಲ್ಲಿ ಬೆಳೆದಂಥ ಉಮೇಶ್ ಕತ್ತಿ ಅವರು ತಮ್ಮ ರಾಜಕಾರಣದಲ್ಲಿ ಎಚ್.ಡಿ. ದೇವೇಗೌಡರನ್ನ, ರಾಮಕೃಷ್ಣ ಹೆಗಡೆ ಅವರನ್ನ, ಎಸ್.ಆರ್. ಬೊಮ್ಮಾಯಿ ಅವರನ್ನ, ಜೆ.ಎಸ್. ಪಟೇಲ್ ಅವರನ್ನ ಗುರುವಾಗಿ ಸ್ವೀಕಾರ ಮಾಡಿ ಅವರ ಗರಡಿಯಲ್ಲಿ ಪಡೆದಂಥ ವ್ಯಕ್ತಿ ಅಜಾತಶತ್ರು ಉಮೇಶ್ ಕತ್ತಿ ಅವರು. ಉಮೇಶ್ ಕತ್ತಿ ಯಾಕೆ ಇಷ್ಟೊಂದು ಎತ್ತರಕ್ಕೆ ಬೆಳೆದ್ರು, ರಾಜ್ಯ ಮಟ್ಟದಲ್ಲಿ ಯಾಕೆ ತನ್ನದೇ ಆದಂಥ ವರ್ಚಸ್ಸನ್ನು ಹೊಂದಿದ್ರು ಅಂತಂದ್ರೆ ಅವರು ಎಲ್ಲರ ಜೊತೆ ಬಹಳ ಸಲೀಸಾಗಿ ಬೆರಿತಾ ಇದ್ರು. ಈ ನಾಡು ಕಂಡಂಥ ಅಪರೂಪದ ಮುಖ್ಯಮಂತ್ರಿ ಜೆ.ಎಸ್. ಪಟೇಲ್ ಅವರ ಅಚ್ಚುಮೆಚ್ಚಿನ ಶಿಷ್ಯರಲ್ಲಿ ಉಮೇಶ್ ಕತ್ತಿ ಮತ್ತು ಎ.ಬಿ. ಪಾಟೀಲ್ ಕೂಡ ಒಂದಾಗಿದ್ರು. ಇವರ ಬೆನ್ನೆಲುಬಾಗಿ ಹಿರಿಯ IPS ಅಧಿಕಾರಿ ಮತ್ತು ನಿವೃತ್ತ ಈ ರಾಜ್ಯದ DGP ಆಗಿರ್ತಕ್ಕಂಥ ಶಂಕರ್ ಬಿದ್ರಿ ಕೂಡ ಒಟ್ಟಿಗೆ ಇವ್ರ ಜೊತೆ ಇರ್ತಾ ಇದ್ರು. ಈ ತ್ರಿವಳಿಗಳ ಸಂಗಮ ಹೇಗೆ ಇತ್ತು ಅಂತಂದ್ರೆ ಇವರು ಮೂರು ಜನ ಕೂಡ ಜೆ.ಎಸ್. ಪಟೇಲ್ ಅವರ ಸರ್ಕಾರದ ರಕ್ಷಕರಾಗಿ ನಿಂತಿದ್ರು. ಈಗಿನ ಬೆಳಗಾವಿ ಜಿಲ್ಲೆಯ ರಾಜಕಾರಣ ಇವತ್ತು ಈ ಕೆಟ್ಟ ಪರಿಸ್ಥಿತಿಗೆ ಬರಬೇಕಾದ್ರೆ ಮುಖ್ಯ ಕಾರಣ ಉಮೇಶ್ ಕತ್ತಿ ಅವರ ಅಕಾಲಿಕ ನಿಧನ ಅಂತ ಹೇಳಿದ್ರು ಕೂಡ ಅತಿಶಯೋಕ್ತಿ ಅನಿಸೋದಿಲ್ಲ. ಯಾಕಂದ್ರೆ ಉಮೇಶ್ ಕತ್ತಿ ಅವರು ಜೀವಂತ ಇರೋ ತನಕ ಯಾವ ರಾಜಕೀಯ ನಾಯಕರು ಕೂಡ ಉತ್ತರ ಕರ್ನಾಟಕದಲ್ಲಿ ಅಷ್ಟೊಂದು ಸಲೀಸಾಗಿ ರಾಜ್ಯ ದರ್ಬಾರ್ ಮಾಡೋದಕ್ಕೆ ಸಾಧ್ಯನೇ ಆಗಿರಲಿಲ್ಲ. ಆದರೆ ಯಾವಾಗ ಉಮೇಶ್ ಕತ್ತಿ ಅವರು ಇಡೀ ಕರ್ನಾಟಕವನ್ನು ಅಗಲಿ ಹೋದರೋ ಅವತ್ತೇ ಬೆಳಗಾವಿ ಜಿಲ್ಲೆಯ ರಾಜಕಾರಣ ಕೆಟ್ಟ ಪರಿಣಾಮಕ್ಕೆ ಒಳಗಾಗಿದೆ. ಅದು ಯಾವ ರೀತಿಯಾಗಿದೆ ಅಂತಂದರೆ, ಜಿಲ್ಲೆಯ ಪರವಾಗಿ ಧ್ವನಿ ಎತ್ತತಕ್ಕಂಥ ಜನತಾ ಪರಿವಾರದ ಯಾವೊಬ್ಬ ನಾಯಕ ಕೂಡ ಇವತ್ತು ಧ್ವನಿ ಎತ್ತದೇ ಇರತಕ್ಕಂಥ ಪರಿಸ್ಥಿತಿ ಆಗಿಬಿಟ್ಟಿದೆ. ಉಮೇಶ್ ಕತ್ತಿ ಇದ್ದಷ್ಟು ಕಾಲ ಅವರ ಜೊತೆಗಿದ್ದಂಥವರು ಅವರ ಅಕಾಲಿಕ ಮರಣದ ನಂತರ ಅವರ ಕುಟುಂಬವನ್ನು ಬಿಟ್ಟು ಹೋಗಿರೋದು ಈ ನಾಯಕರ ನೈತಿಕ ಅಧಪತನಕ್ಕೆ ಕೂಡ ಒಂದು ರೀತಿಯ ಸಾಕ್ಷಿಯಾಗಿದೆ. ಉಮೇಶ್ ಕತ್ತಿ ಇರೋ ತನಕ ನೀವೇ ನಮಗೆ ಇಂದ್ರ ಚಂದ್ರ ದೇವರು ಅಂತೇಳಿ ಹಾಡಿ ಹೊಗಳುತ್ತಿದ್ದ ನಾಯಕರೆಲ್ಲ ನಡು ನೀರಿನಲ್ಲಿ ಕತ್ತಿ ಕುಟುಂಬವನ್ನು ಕೈಬಿಟ್ಟು ದೂರವಾಗಿರುವುದು ಹಲವಾರು ಒಂದು ಕೆಟ್ಟ ರಾಜಕಾರಣಕ್ಕೆ ಮುನ್ನುಡಿ ಬರೆದಿದೆ ಅಂತಂದ್ರೂ ಕೂಡ ತಪ್ಪಾಗಲಾರದು. ಯಾವಾಗ ಉಮೇಶ್ ಕತ್ತಿ ಎಲ್ಲರನ್ನು ಅಗಲಿ ಹೋದರು ಅಥವಾ ಲಿಂಗೈಕ್ಯರಾದರು, ಅವತ್ತಿನಿಂದ ಅವರ ಸಹೋದರ ರಮೇಶ್ ಕತ್ತಿ ಅವರಿಗೂ ಕೂಡ ರಾಜಕೀಯವಾಗಿ ತುಂಬ ಹಿನ್ನಡೆಯಾಗಿದೆ. ಅಣ್ಣನ ಗರಡಿಯಲ್ಲಿ ಅಥವಾ ಅವರ ಮಾರ್ಗದರ್ಶನದಲ್ಲಿ ರಾಜಕಾರಣವನ್ನು ಮಾಡಿಕೊಂಡು ಬಂದು ಸಮಾಜ ಸೇವೆಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಂಥ ರಮೇಶ್ ಕತ್ತಿ ಈಗ ಅನಾಥ ಪ್ರಜ್ಞೆ ಕಾಡುತ್ತಿದ್ದು, ಹೊರಬಾರದಂಥ ಹೊರೆ ಅವರ ಅಣ್ಣನಾಗಿರ್ತಕ್ಕಂಥ ಉಮೇಶ್ ಕತ್ತಿ ಅವರ ನಿಧನ ಕಾರಣ ಆಗಿದೆ. ಉಮೇಶ್ ಕತ್ತಿ ಅಧಿಕಾರದಲ್ಲಿ ಇರುವಷ್ಟು ದಿನ ರಮೇಶ್ ಕತ್ತಿ ಸ್ಥಳೀಯವಾಗಿ ಜನಸೇವೆಯನ್ನು ಮಾಡ್ತಾ ಸಂಘ ಸಂಸ್ಥೆಗಳನ್ನ ನೋಡಿಕೊಂಡು ಸ್ಥಳೀಯ ರಾಜಕಾರಣದತ್ತ ಗಮನವನ್ನು ಕೊಡ್ತಾ ಇದ್ರು.
ಆಗ ಅಣ್ಣ ಉಮೇಶ್ ಕತ್ತಿ ಬೆಂಗಳೂರು ಲೆವೆಲ್ದಲ್ಲಿ ತಮ್ಮದೇ ಆದಂಥ ವರ್ಚಸ್ಸಿನ ಮೂಲಕ ಕ್ಷೇತ್ರದ ಅಭಿವೃದ್ಧಿ ಅಥವಾ ನಾಡಿನ ಅಭಿವೃದ್ಧಿಯ ಕಡೆಗೆ ಗಮನವನ್ನು ಕೊಡ್ತಾ ಇದ್ರು. ಈಗ ಅವೆಲ್ಲವೂ ಕೂಡ ಈಗ ಒಂದು ಎಲೆ ಮರೆ ಕಾಯಿ ಅಂತೆ ಮರೀಚಿಕೆಯಾಗಿಬಿಟ್ಟಿದೆ. ಆದರೆ ವೀಕ್ಷಕರಿಗೆ ಒಂದು ಮಾತನ್ನು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಉಮೇಶ್ ಕತ್ತಿ ಎಲ್ಲರನ್ನ ಬಿಟ್ಟು, ಸಮಾಜವನ್ನು ಬಿಟ್ಟು, ರಾಜಕಾರಣವನ್ನು ಬಿಟ್ಟು, ರಾಜ್ಯವನ್ನು ಬಿಟ್ಟು, ಜನರನ್ನು ಬಿಟ್ಟು ಹೋಗಿರಬಹುದು. ಆದರೆ ಅವರು ಇರುವಷ್ಟು ದಿನ ಮಾಡಿದಂಥ ಅಭಿವೃದ್ಧಿ ಕಾರ್ಯಗಳು ಮಾತ್ರ ಎಂದಿಗೂ ಸಾಯೋದಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಉಮೇಶ್ ಕತ್ತಿ ಒಂದು ರೀತಿಯ ಅಜರಾಮರವಾದಂಥ ವ್ಯಕ್ತಿ ಅಂತ ಹೇಳೋದಕ್ಕೆ ಯಾವ ಸಂಕೋಚ ಅಥವಾ ಮುಜುಗರವನ್ನು ಕೂಡ ಈ ಕ್ಷೇತ್ರದ ಜನ ಹೊಂದೋದಿಲ್ಲ. ಇನ್ನೊಂದು ವಿಷಯ ನಾವು ಹೇಳ್ಬೇಕಂತಂದ್ರೆ, ಉಮೇಶ್ ಕತ್ತಿ ಇರುವಷ್ಟು ದಿನ ತನ್ನ ಕುಟುಂಬದ ಸದಸ್ಯ ಅಂತಂದ್ರೆ ಸಹೋದರ ರಮೇಶ್ ಕತ್ತಿಯನ್ನು ಹೊರತುಪಡಿಸಿ ತನ್ನ ಸ್ವಂತ ಮಗ ಆಗಿರ್ತಕ್ಕಂಥ ನಿಖಿಲ್ ಕತ್ತಿ ಅವರನ್ನ ಯಾವತ್ತೂ ಕೂಡ ರಾಜಕಾರಣದಲ್ಲಿ ಹಸ್ತಕ್ಷೇಪವನ್ನ ಮಾಡೋದಕ್ಕೆ ಅವಕಾಶ ಕೊಟ್ಟಿರಲಿಲ್ಲ. ಯಾಕೆಂತಂದ್ರೆ ಉಮೇಶ್ ಕತ್ತಿ ಮನೆಯವರೆಲ್ಲ ನಾವೇ ರಾಜಕಾರಣ ಮಾಡಿದರೆ ಹೇಗೆ ಅಂತಕ್ಕಂಥ ಒಂದು ವಿಚಾರದಲ್ಲಿ ಮುಳುಗ್ತಾ ಇದ್ರು. ಯಾವಾಗ ಉಮೇಶ್ ಕತ್ತಿ ಅವರ ಅಕಾಲಿಕ ನಿಧನ ಆಯಿತೋ ಆ ಸಂದರ್ಭದಲ್ಲಿ ಅವರ ಮಗ ನಿಖಿಲ್ ಕತ್ತಿ ರಾಜಕಾರಣಕ್ಕೆ ಬರುವುದು ಅನಿವಾರ್ಯ ಆಯಿತು. ಹೀಗಾಗಿ ನಿಖಿಲ್ ಕತ್ತಿ ಕೂಡ ತಮ್ಮ ತಂದೆ ಉಮೇಶ್ ಕತ್ತಿ ಅವರು ಹಾಕಿಕೊಟ್ಟಂಥ ಒಂದು ಸನ್ಮಾರ್ಗ ಇರ್ಬೋದು ಅಥವಾ ಅಭಿವೃದ್ಧಿ ಪಥ ಇರ್ಬೋದು, ಅದನ್ನು ಮುಂದುವರಿಸಿಕೊಂಡು ಹೋಗುವ ನಿಟ್ಟಿನಲ್ಲಿ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ನನಗೂ ಕೂಡ ಯಾವುದೇ ರೀತಿಯ ಮುಜುಗರ ಇಲ್ಲ. ಯಾಕೆಂದರೆ ನಾನು ಒಬ್ಬ ಪತ್ರಕರ್ತನಾಗಿ ಸುಮಾರು ರಾಜಕಾರಣಿಗಳನ್ನು ಅಥವಾ ರಾಜಕಾರಣಿಗಳ ಮಕ್ಕಳನ್ನು ನೋಡಿಕೊಂಡು ಬೆಳೆದವನು. ಅಂಥದ್ರ ಮಧ್ಯದಲ್ಲಿ ನನಗೆ ವೈಯಕ್ತಿಕವಾಗಿ ಮತ್ತು ಜನರ ಅಭಿಪ್ರಾಯ ಸಂಗ್ರಹ ಮಾಡಿದಾಗ ನಿಖಿಲ್ ಕತ್ತಿ ಒಂದು ರೀತಿಯ ವಿಚಿತ್ರವಾದಂಥ ವ್ಯಕ್ತಿತ್ವವನ್ನು, ಒಳ್ಳೆತನವನ್ನು ಹೊಂದಿರತಕ್ಕಂಥ ಒಬ್ಬ ರಾಜಕಾರಣಿ ಅಥವಾ ಒಬ್ಬ ಮಾದರಿ ಶಾಸಕ ಅಂದರೂ ಕೂಡ ತಪ್ಪಾಗಲಾರ್ದು. ಯಾವತ್ತೂ ಕೂಡ ತನ್ನ ಮನೆತನದ ಪ್ರಭಾವ ಇದೆ, ನಮ್ಮ ಅಪ್ಪ ಒಬ್ಬ ರಾಜ್ಯದ ಪ್ರಭಾವಿ ನಾಯಕನಾಗಿ ಬೆಳೆದಿದ್ರು, ನಾನು ಅವರ ಮಗ ಅನ್ನೋ ಅಹಂಕಾರ ಎಲ್ಲಿಯೂ ಇವತ್ತಿನವರೆಗೂ ಕಂಡು ಬಂದಿಲ್ಲ. ಸಾಮಾನ್ಯರೊಂದಿಗೆ ಸಾಮಾನ್ಯರಾಗಿ, ಬಡವರನ್ನು ಕೊಂಡ್ರು ಅಷ್ಟೇ ಪ್ರೀತಿಯಿಂದ, ಅಷ್ಟೇ ಅಭಿಮಾನದಿಂದ, ಅಷ್ಟೇ ಸೌಜನ್ಯದಿಂದ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ನಿಖಿಲ್ ಕತ್ತಿ ಅಂತ ಹೇಳೋದ್ರಲ್ಲಿ ಎರಡು ಮಾತಿಲ್ಲ. ಕತ್ತಿ ಕುಟುಂಬದ ಒಬ್ಬ ಭರವಸೆಯ ನಾಯಕನಾಗಿ ಅಥವಾ ಕತ್ತಿ ಕುಟುಂಬದ ಭವಿಷ್ಯದ ಒಬ್ಬ ರಾಜಕಾರಣ ಯಾವ ರೀತಿಯಾಗಿರಬೇಕು ಅನ್ನೋದು ಕೂಡ ಈ ಶಾಸಕ ನಿಖಿಲ್ ಕತ್ತಿ ಅವರ ನಡೆ ನುಡಿ ಮತ್ತು ಅವರ ವ್ಯಕ್ತಿತ್ವದ ಮೇಲೆ ಅವಲಂಬನೆಯಾಗಿದೆ. ಅಕಸ್ಮಾತಾಗಿ ಇದೇ ಒಂದು ಪರಂಪರೆಯನ್ನ ಅಥವಾ ಇದೇ ಒಂದು ಒಳ್ಳೆತನವನ್ನ ನಿಖಿಲ್ ಕತ್ತಿ ಉಳಿಸ್ಕೊಂಡು ಹೋದ್ರೆ ಮುಂದಿನ ದಿನಗಳಲ್ಲಿ ತಂದೆಯನ್ನ ಮೀರಿಸಿದಂಥ ಒಬ್ಬ ಪ್ರಭಾವಶಾಲಿ ರಾಜಕಾರಣಿಗೆ ಬೆಳೆದರೂ ಕೂಡ ಅಚ್ಚರಿ ಇಲ್ಲ. ರಾಜಕಾರಣ ಹೇಗೆ ಇರಲಿ, ರಾಜಕೀಯ ಪಕ್ಷ ಯಾವುದೇ ಇರಲಿ, ರಾಜಕೀಯ ಪಕ್ಷದ ನಾಯಕ ಯಾರೇ ಇರಲಿ, ಒಳ್ಳೆಯವರಿಗೆ ಒಳ್ಳೆಯವರು ಅಂತ ಅನ್ನದೇ ಇದ್ರೆ ಅದು ಕೂಡ ಒಂದು ಆತ್ಮವಂಚನೆಗೆ ನಾವೇ ಅವಕಾಶ ಮಾಡಿಕೊಟ್ಟಂತೆ ಆಗುತ್ತದೆ ಎಂಬ ಮನಸ್ಥಿತಿಯನ್ನು ಇಟ್ಟುಕೊಂಡು ಅವರ ಪುಣ್ಯ ಸ್ಮರಣೆಯ ಈ ಒಂದು ಕೆಟ್ಟ ದಿನದಂದು ಅವರ ಆತ್ಮಕ್ಕೆ ಭಗವಂತ ಶಾಂತಿಯನ್ನು ನೀಡಲಿ, ಅವರು ಹಾಕಿಕೊಂಡಂಥ ರಾಜಕೀಯ ಸನ್ಮಾರ್ಗದಲ್ಲಿ ಅವರ ಕುಟುಂಬ ಬೆಳೆಯಲಿ ಅಂಥೇಳಿ ಹಾರೈಸ್ತಾ, ಉಮೇಶ್ ಕತ್ತಿಯವರೇ, ನೀವು ಎಲ್ಲೇ ಇದ್ದರೂ ಕೂಡ ನೀವು ಹಾಕಿಕೊಟ್ಟಂಥ, ನೀವು ಮಾಡಿದಂಥ ಅಭಿವೃದ್ಧಿ ಕಾರ್ಯಗಳನ್ನು ಈ ಕ್ಷೇತ್ರದ ಜನ ಯಾವತ್ತಿಗೂ ಮರೆಯೋದಕ್ಕೆ ಸಾಧ್ಯ ಇಲ್ಲ. ದೈಹಿಕವಾಗಿ ನೀವು ಇಲ್ಲದೇ ಇರಬಹುದು, ಆದರೆ ನಿಮ್ಮ ನೆನಪು ಮಾತ್ರ ಈ ಕ್ಷೇತ್ರದ ಜನ, ರಾಜ್ಯದ ಜನ ಯಾವತ್ತೂ ಮರೆಯೋದಿಲ್ಲ. ತಮ್ಮ ಆತ್ಮಕ್ಕೆ ಭಗವಂತ ಶಾಂತಿಯನ್ನು ನೀಡಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ಈ ನನ್ನ ಸಣ್ಣ ನುಡಿ ನಮನವನ್ನು ತಮ್ಮ ಪಾದಗಳಿಗೆ ಅರ್ಪಿಸುತ್ತೇನೆ.